ಏರಿ ವಾಪಸ ಸಣ್ಣ ಹುಡುಗರು ಅದಾರ್ರಿ. ಹಾ, ಕಮಿಟಿ ಅವ್ರಿ, ದೊಡ್ಡವ್ರು, ಸಣ್ಣವ್ರ ಮಕ್ಕಳವ್ರಿ. ಹಾ, ರೈಟ್ ನಲ್ಲಿ 5 ನಂಬರ್ ಆಟಗಾರ ಶಿವಾಪುರ್ ಪೌನ್ಯಾರ ಮೇಲೆ ನೋಡೋಣ. ಹಾ, ಮತ್ತೆ ರೈಟ್ ನಲ್ಲಿ ಶಿವಾಪುರ ಆಟಗಾರ ಜೆರ್ಸಿ ನಂಬರ್ 4. ಹಾ, ಲೈನ್ ಪರವಾಗಿ Kankanvadi ಪರವಾಗಿ ಶ್ರೀನಿವಾಸ್ ಮೇಲುಗಡೆ ಮಾಡ್ತಿದ್ದಾರೆ. ಹಾಗೆ ಶಿವಾಪುರ ಪರವಾಗಿ ಯಮನಪ್ಪ ಮೇಲುಗಡೆ ಅವ್ರು ಮಾಡ್ತಿದ್ದಾರೆ. ಅಣ್ಣ ಅಣ್ಣ, ಇಲ್ಲಿ ಇಲ್ಲಿ ಈ ಕಡೆ ಕೇಳ. ರೆಫ್ರಿಗಳು ಕೊಟ್ಟಿದ್ದ ಡಿಸಿಷನ್, ರೆಫ್ರಿಗಳು ಕೊಟ್ಟಿದ್ದ ಡಿಸಿಷನ್.
ಅವ ಡಬಲ್ ಡಬಲ್ ಕ್ಯಾಶ್
ಹಾ, ಓಕೆ, ಮತ್ತೆ ಸ್ಟಾರ್ಟ್. ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ರೆಫ್ರಿಗಳು ಬಂದಾರ. ಹಾ, ಇರ್ಲಿ ಇರ್ಲಿ. ಮತ್ತೆ ರೈಟ್ ನಲ್ಲಿ ಜೆರ್ಸಿ ನಂಬರ್ 02 ಆಟಗಾರ.
ಏಯ್ ಆಡ.
ಹಾ, ಓಕೆ, ಮತ್ತೆ ರೈಟ್ ನಲ್ಲಿ 5 ನಂಬರ್ ಆಟಗಾರ ಶಿವಾಪುರದ ಮೇಲೆ ಕಾದ್ ನೋಡ್ಬೇಕು, ಅಂಕನ ತರ್ತಾರ ಅಥವಾ ಮರಳಿ ಹಂಗೆ ಅಂಕಣಕ್ಕೆ ಹೋಗ್ತಾರಂತ.
Bonus point.
Bonus point Kankanvadi. ಹಾ, ಕಮಿಟಿಯವರು ನೆಕ್ಸ್ಟ್ ನಿಮ್ಮದೈತ್ರಿ ಮ್ಯಾಚ್. ನೀರ್ ಬರ್ತ ಅಂತ ಇಟ್ಕೋರಿ ನೀವು. ಸಚಿನ್ ಸಚಿನ್, ನಿಮ್ಮ ಇಬ್ಬರು ಅಣ್ಣ ತಮ್ಮನ ಮ್ಯಾಚ್ ಅದಾವ, ನೀರ್ ತಂದ ಇಟ್ಕೋರಿ ನೀವು. ಹಚ್ಕೊಂಡ್ ಕೂಡ, ಹಚ್ಕೊಂಡ್ ಕೂಡ ಟೇಪ್ ಬಾಳತ್ತಾವ ನಿಮ್ಮ. ಹಾ, ಏ ಬಾಯ್ ಮಾಡ್ಬೇಡ್ರಿ. ಮತ್ತೆ ರೈಟ್ ನಲ್ಲಿ 5 ನಂಬರ್ ಆಟಗಾರ. ನಾವು ಏನ್ ಕಡಿಮೆ ಇಲ್ಲ, ನೀವು ಏನ್ ಕಡಿಮೆ ಇಲ್ಲ ಅಂತ ಆಡ್ತಾ ಇದ್ದಾರೆ. ಹಾ, ಓಕೆ, ಮತ್ತೆ ರೈಟ್ ನಲ್ಲಿ ಶಿವಾಪುರದ ಆಟಗಾರ ಜೆರ್ಸಿ ನಂಬರ್ 4. 5-2 ಶಿವಾಪುರ. ಕಮಿಟಿ ಅವ್ರ ನೀರು ತಂದು ಕೊಡ್ರಿ.
ಲೈನ್ ಅಪ್ಪರ್ ನೀರು ಕೊಡ್ರಿ, ಲೈನ್ ಅಪ್ಪರ್ ನೀರು ಕೊಡ್ರಿ. ಎಲ್ರಿ? Kankanwadi ಪರವಾಗಿ ಶ್ರೀನಿವಾಸ್ ಮೇಲ್ಗಡಿ, ಶಿವಾಪುರ್ ಪರವಾಗಿ ಯಮನಪ್ಪ ಮೇಲ್ಗಡಿ. ಹಾ, ಹಾಕ್ತಾರ ಬಿಡ್ರಿ. ಲೈಟ್ ಪಾಯಿಂಟ್ DSS ಸಂಘಿನ ಅಧ್ಯಕ್ಷರಾದಂತಹ ಸಂಜೀವ್ ಮಂಟೂರ್ ಸರ್ ಅವರು ನಮ್ಮ ಗ್ರೌಂಡ್ಗೆ ಆಗಮಿಸುತ್ತಿದ್ದಾರೆ. ನನ್ನ ಎಲ್ಲ ಮಹಾಕಾಳಿ ಕಬಡ್ಡಿ ಆಟಗಾರರಿಂದ ಅವರಲ್ಲಿ ಒಳಗಡೆ ಬಾ ಅಂತ ಕೇಳಿಕೊಳ್ತೇವೆ. ಸರ್, ಸರ್ ಇಲ್ಲದೇನ್ರಿ, ಬರ್ರಿ. ಮೂರ್ ಚೆನ್ನಾಗಿ ಹೇಳ್ರಿ. ನಮಸ್ಕಾರ. Next match Mahakali A versus Jai Bhim boys Mundal. ಈ ಪಂದ್ಯ ರೋಚಕ ಪಂದ್ಯ. Kankanwadi versus Shivapur. Next match Mahakali A versus Jai Bhim boys Munnal. Mahakali ಟೀಮ್ನ್ಯಾಗ ಅಣ್ಣದಾನು captain, ಜೈ ಭೀಮ್ ಟೀಮ್ನ್ಯಾಗ ತಮ್ಮದಾನು ಸಚಿನ. ಎರಡು ಹಣ ಹನಿದ ನೋಡ್ರಿ. Next match raid is out. Point Kankanwadi. ಹಾ ಸಚಿನ ರೆಡಿ ಆಗಿ ಹೋಗ್ರಿ ನೀವು. ನೀರ ಸೈಡ್ರಿ. ಹಾ, ನೀರ ತಂದಿಟ್ಟು ಹೋಗ್ಬಿಡ್ರಿ ನೀವು. ರೈಟ್ನಲ್ಲಿ ಶಿವಾಪುರ್ ಆಟಗಾರ ಜೆರ್ಸಿ ನಂಬರ್ 07 ಹಂಗ 07. ಹಾ, ಮತ್ತೆ ಶಿವಾಪುರ್ ತಂಡದ ಮೇಲೆ Kankanwadi ತಂಡದ ಆಟಗಾರ ದಾಳಿ ಮಾಡ್ತಾ ಇದ್ದಾನ. ಶ್ರೀನಿವಾಸ್ ಎಲ್ಲಿದಿ? ಹಾ, ಅದಾನ ಪಂಡಿತ. ಪಾಯಿಂಟ್ Kankanwadi.
Next match ಅನ್ನು ನಮ್ಮ ಗುರುಗಳಾದಂಥ ಸಂಜು ಮಂಟೂರ್ ಅವರು ನಡೆಸಿಕೊಡ್ಬೇಕು. Next match sir Mahakali sports ಕ್ಲಬ್ನಿಂದ ಕೇಳ್ಕೊಳ್ತೀವಿ. ಓಕೆ ಸರ್, ಬರ್ತಾರೆ ಅವರು, ನಮ್ಮ ಮ್ಯಾಲ ಭಾಳ ಪ್ರೀತಿ ಬಾರ. ಏ ಅಪ್ಪಿ, ಇರ್ಲಿ ಇರ್ಲಿ, ಏನತ್ತ ಇರ್ಲಿ, ಹೊರಗೆ ಹೊರಗೆ ಹೊರಗೆ. ಹಾ, ಶಾನದ ನಮ್ಮ ತಮ್ಮ. ಹಾ, ಗೆದ್ದು ಹಣಾಹಣಿ ಟೀಮ್. ಸರ್ ಇರ್ಲಿ ಬಿಡ್ರಿ ಸರ್, ಇರ್ಲಿ ಬಿಡ್ರಿ.
ಶಿಷ್ಯ ಶಿಷ್ಯ ಆಯ್ತಲ್ಲ ಅಣ್ಣ.
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ, ಯಾರಿಗೂ ಗೊತ್ತಿಲ್ಲ ಬಿಡ್ರಿ, ಇರ್ಲಿ.
ಬೋನಸ್ ಬೋನಸ್ ಕೊಡ್ರಿ.
ಹಾ, ಮತ್ತೆ Kankanodi Raid is out.
ಸಿದ್ಧ ಸಿದ್ಧ.
ಮಂದಗತಿಯ ಆಟ ಇದು, ಸೈಲೆಂಟ್ ಆಟ. 2 ಪಾಯಿಂಟ್ಸ್ Kankanwadi.
ಅಲ್ಲೇ ಅನೌನ್ಸ್ ಮಾಡ್ರಿ, 2 ನಿಮಿಷ ಇರ್ತಾರ, ಅಲ್ಲೇ ಅನೌನ್ಸ್ ಮಾಡಿ. ಟೈಮ್ ಕೊನೆ 2 ನಿಮಿಷ 3 ನಿಮಿಷ ಅಂತೇಳಿ ನೀವು ಅನೌನ್ಸ್ ಮಾಡಿ.
ಹಾ, ಮತ್ತೆ ರೈಡ್ನಲ್ಲಿ ಶಿವಾಪುರ್ ಆಟಗಾರ. Raid is out, point Kankanwadi.
Best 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 best.
Fourteen captains, ಕೊನೆಯ 2 ನಿಮಿಷ. ಇದು ಸೈಲೆಂಟ್ ಪಂದ್ಯ. ಟೈಮ್
ಟೈಮ್ ಚಾಲು ಮಾಡ್ರಿ.
ಒಬ್ಬನೇ ಮಾತಾಡಬೇಕು.
Raid
Raid is out. ಮತ್ತೆ ರೈಡ್ನಲ್ಲಿ ಕಂಕನೋಡಿಯ ಆಟಗಾರ
ಅಲ್ಲೇ ಅನೌನ್ಸ್ ಮಾಡಿ. ಟೈಮ್ 1 ನಿಮಿಷ ಐತಿ.
Sameer.
Sameera, ಕಂಕನೋಡಿಯ ದೈತ್ಯ ಆಟಗಾರ ಸಮೀರ. ಮತ್ತೆ ರೈಡ್ನಲ್ಲಿ ಸಮೀರ, ಕಂಕನೋಡಿ ಆಟಗಾರ.
Both captains ಕೊನೆಯ ಒಂದು ನಿಮಿಷ. ಇದು ಮಹಾಕಾಳಿಯ ಕಬಡ್ಡಿ ವೈಭವ. ಇದು ದೀಪಾವಳಿಯ 48 ಕೆಜಿ ಕಬಡ್ಡಿ ಪಂದ್ಯಾವಳಿ. Raid is out.
ಒಂದ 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 ಒಂದ.
5-2 Shivapur.
ಪಜ್ಜು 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 ದಾಳಿಯಲ್ಲಿ ಪಜ್ಜು ಪ್ರಜ್ವಲ್.
ದಾಳಿಯಲ್ಲಿ ಜೆರ್ಸಿ 1 ಪ್ರಜ್ವಲ, ಕಂಕನೋಡಿಯ ಆಟಗಾರ ಪ್ರಜ್ವಲ.
ಆಯ್ತು ಆಯ್ತು.
ರೈಟ್ನಲ್ಲಿ ಕಂಕನೋಡಿಯ ಆಟಗಾರ Prajwala. Match is over.